ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ವಿಶೇಷವಾದ ಹೂವು ಪಾರಿಜಾತದ ಹೂವಿನ ಬಗ್ಗೆ ಮಾಹಿತಿ ನೀಡಬೇಕಂತ ಮಾಡೀನಿ ರೀ. ಈ ಥರ ಮೊಗ್ಗಾಗಿರ್ತದ್ರಿ ಇದು. ನೋಡ್ರಿ, ಇಲ್ಲಿ ಪುಟ್ ಪುಟ್ಟದವಾಗಿ ಮೊಗ್ಗು ಬಿಟ್ಟದ. ದೇವ ಪುಷ್ಪ ಅಂತಲೂ ಕರೀತಾರೆ. ರಾತ್ರಿ ಅರಳಿ ಬೆಳಗ್ಗೆ ಅಷ್ಟೊತ್ತಿಗೆ ಉದುರಿ ಬೀಳ್ತಾವ್ರಿ ಇವು. ಈ ಹೂವನ್ನ ಶ್ರೀಕೃಷ್ಣ ಪರಮಾತ್ಮ ಸತ್ಯಭಾಮೆಗೆ ಕೊಡೋ ಸಲುವಾಗಿ ಇಂದ್ರನ ಜೊತೆಗೆ ಯುದ್ಧ ಮಾಡಿ ತಂದಿದ್ದಾನಂತ ಪುರಾಣದಲ್ಲಿ ಉಲ್ಲೇಖ ಆಗ್ಯದ್ರಿ. ಪಾರಿಜಾತ ಹೂವಿನ ಗಿಡ ಸಮುದ್ರ ಮಂಥನ ಮಾಡುವಾಗ ಕ್ಷೀರಸಾಗರದೊಳಗ ಲಕ್ಷ್ಮೀ ದೇವಿಕಿನ ಮುಂಚೆ ಹುಟ್ಟಿರೋ ಗಿಡ ಇದರಿದು. ಇನ್ನೊಂದು ಕಥೆಯ ಪ್ರಕಾರ ಪಾರಿಜಾತ ಅನ್ನೋ ಒಂದು ಒಬ್ಬ ಸುಂದರವಾದ ಹುಡುಗಿ ಇರ್ತಾಳಂತ್ರಿ. ಅವಳು ಸೂರ್ಯದೇವನ್ನ ಇಷ್ಟಪಟ್ಟಿರ್ತಾಳಂತ. ಸೂರ್ಯದೇವ ಇವಳನ್ನು ನಿರಾಕರಿಸಿದ್ದಕ್ಕಾಗಿ ಅಗ್ನಿಗೆ ಆಹುತಿ ಮಾಡ್ಕೋತಾಳೆ ತನ್ನನ್ನು ತಾನು. ಆ ಬೂದಿಯಿಂದ ಹುಟ್ಟಿರೋ ಗಿಡನೇ ಪಾರಿಜಾತ ಸಸ್ಯ. ಅವತ್ತು ಶಪಥ ಮಾಡಿರ್ತಾಳಂತ್ರಿ, ಸೂರ್ಯ ಇರುವಾಗ ನಾನು ಇರೋದಿಲ್ಲ ಅಂಥೇಳಿ. ಹಾಗಾಗಿ ಸೂರ್ಯ ಮುಳುಗಿದ ಮೇಲೆ ಅರಳುವಂಥದ್ದು ಈ ಹೂವು. ಸೂರ್ಯ ಹುಟ್ಟೋಕ್ಕೂ ಮುಂಚೆ ಉದುರಿ ಬಿದ್ದು ಬಿಡ್ತಾವ್ರಿ, ನೋಡ್ಬೋದು. ಬೆಳಗ್ಗೆ ಹೊತ್ತು ಒಂದು ಹೂವು ಗಿಡದಲ್ಲಿ ಇರೋದಿಲ್ಲ. ಯಾವುದೇ ಹೂವಾದರೂ ಕೆಳಗಡೆ ಬಿದ್ದಿರೋ ಹೂವನ್ನು ನಾವು ದೇವರಿಗೆ ಏರಿಸೋದಿಲ್ಲ. ಈ ಹೂವನ್ನು ವಿಶೇಷವಾಗಿ ಕೆಳಗಡೆ ಬಿದ್ದ ಮೇಲೇ ಏರಿಸುವಂಥದ್ದು. ಹೂವುಗಳಲ್ಲೇ ಶ್ರೇಷ್ಠವಾದ ಹೂವು ಪಾರಿಜಾತ. ಈ ಹೂವಿನ ಸುಗಂಧ ತುಂಬ ಚೆನ್ನಾಗಿರುತ್ತೆ ರೀ. ಈ ಪಾರಿಜಾತ ಹೂವು ಮತ್ತು ಎಲೆ, ಕಾಂಡ, ಬೇರು ಎಲ್ಲವೂ ಔಷಧಿಕಾರಿ. ನೋಡಿ, ನಮ್ಮ ಮನೆ ಮುಂದೆ ಆಗಿರೋ ಹೂವಿನ ಗಿಡ ಇದು. ರಾತ್ರಿ ಹೂವು ಅರಳಿದೆ, ನಾ ತೋರಿಸ್ಲತ್ತೀನಿ ರೀ. ಬೆಳಗ್ಗೆ ಹೂವು ತೋರಿಸೋಣ ಅಂದರೆ ಒಂದು ಹೂವು ಗಿಡದಾಗ ಇರೋದಿಲ್ಲ. ಹಾಗಾಗಿ ನೋಡ್ರಿ ನೀವು, ಪಾರಿಜಾತ ಎಲೆಯ ಕಷಾಯ ಕುಡಿಯೋದ್ರಿಂದ ಜಾಯಿಂಟ್ ಪೇನು ಎಲ್ಲ ಕಡಿಮೆ ಆಗ್ತಾವ್ರಿ. ವಿಶೇಷವಾಗಿ ಮೊಳಕಾಲು ನೋವಿಗೆ ನಾಲ್ಕು ಎಲೆನ ಬಿಸಿನೀರಲ್ಲಿ ಕುದಿಸಿ ಒಂದು ಬಟ್ಲ ನೀರಲ್ಲಿ ಅರ್ಧ ಬಟ್ಲ ನೀರು ಆಗೋವರೆಗೂ ಕುದಿಸ್ಬೇಕು. ರಾತ್ರಿ ಕುದಿಸಿ ಬೆಳಗ್ಗೆ ಸ್ವಲ್ಪ ಅರಿಶಿನ ಮತ್ತು ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ, ಮಿತ್ ನಿಯಮಿತವಾಗಿ ಕುಡಿಯೋದ್ರಿಂದ ಜಾಯಿಂಟ್ ಪೇನು ಕಡಿಮೆ ಆಗ್ತಾವ್ರಿ. ನಲವತ್ತೈದು ದಿವಸ ಈ ಥರ ಕುಡಿಬೇಕ್ರಿ. ಕುಡಿಯೋದ್ರಿಂದ ಊತ ಮತ್ತು ಪೇನ್ ಆಗ್ತಿರ್ತದಲ್ರಿ, ಹೊಡಿತಿರ್ತದೆ ನೋಡ್ರಿ ಕಾಲು, ಅದೆಲ್ಲ ಕಡಿಮೆ ಆಗ್ತದೆ. ನಾಲ್ಕೈದು ಪಾರಿಜಾತ ಹೂವನ್ನು ಬಿಸಿನೀರಲ್ಲಿ ಹಾಕಿ ಕುದಿಸಿ ಚಹಾ ಮಾಡಿಕೊಂಡು ಕುಡಿಬೇಕ್ರಿ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ದಿನಕ್ಕೆ ಒಂದು ಸಲ ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಹೆಚ್ಚಾಗ್ತದ್ರಿ. ಈ ಹೂವಿನ ವಿಶೇಷ ನೋಡ್ರಿ, ತೊಟ್ಟು ಮತ್ತು ಮಧ್ಯಭಾಗ ಕೇಸರಿ ಕಲರ್ ಅದ ರೀ, ಉಳಿದಿದ್ದೆಲ್ಲ ಬಿಳಿ ಅದ. ಹಿಂದಿನ ಕಾಲದಲ್ಲೆಲ್ಲ ಈ ತೊಟ್ಟಿನ ಬಣ್ಣನ ಖಾದಿ ಬಟ್ಟೆಗೆ ಯೂಸ್ ಮಾಡ್ತಾ ಇದ್ರಂತ್ರಿ. ಇಷ್ಟೆಲ್ಲ ಪ್ರಯೋಜನಕಾರಿ ಇರೋ ಗಿಡದ ಬಗ್ಗೆ ಕೆಲವೊಬ್ಬರಿಗೆ ಗೊತ್ತೇ ಇಲ್ಲ. ನಮ್ಮ ಹಳ್ಳಿಯಲ್ಲಿ ಯಾರಿಗೂ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಜಾಸ್ತಿ ಹಳ್ಳಿಯಲ್ಲಿ ಈ ಹೂವು ಸಿಗೋದಿಲ್ಲ ಅನಿಸುತ್ತೆ. ಕೆಲವೊಬ್ಬರಿಗೆ ಗೊತ್ತಿರೋರು ಮಾತ್ರ ತಂದು ಹಚ್ಕೊಂಡಿರ್ತಾರೆ ಮನೆ ಹತ್ರ. ಅದೇ ಥರ ನಾವು ಒಂದ್ಸತಿ ಈ ಗಿಡನ ತಂದು ಹಚ್ಚಿದಾಗ ಯಾವ ಥರ ಗಿಡ ಇದು, ನೋಡೇ ಇಲ್ಲಲ್ಲ, ಎಷ್ಟು ಚಂದದ ಅಂಥೇಳಿ ತುಂಬಾ ಕ್ಯೂರಿಯಾಸಿಟಿಯಿಂದ ಕೇಳಿದ್ದು ಇದೆ. ಇದ್ರ ಪರಿಮಳ ಅಂದ್ರೂ ರಾತ್ರಿ ನೋಡ್ಬೇಕು ನೀವು, ಭಾಳ ಚಲೋ ಇರ್ತದೆ. ಅರಳುವಾಗ ಘಮ್ ಅಂತ ಒಂದು ಸಾಂಬ್ರಾಣಿ ಥರ ಸ್ಮೆಲ್ ಬರ್ತದ್ರಿ ಈ ಹೂವು. ಪಾರಿಜಾತದ ಗಿಡನ ನೀವು ನೋಡಿದ್ದೀರಾ? ಇದರ ಪ್ರಯೋಜನ ನಿಮಗೆ ಗೊತ್ತಿತ್ತಾ? ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಒಂದು ಹೂವು ಸಿಕ್ಕರೂ ಬಿಡಬೇಡ್ರಿ, ದೇವರಿಗೆ ತುಂಬಾ ಶ್ರೇಷ್ಠ ಇದು, ಪ್ರಿಯ ಹೂವು. ಈ ಹೂವು ತಾಜಾ ಆಗಿರೋದು ಎರಡು ಮೂರು ಗಂಟೆ ಮಾತ್ರ, ಆದರೂ ತುಂಬಾ ಶ್ರೇಷ್ಠ, ಏರಿಸ್ಬೇಕು ಅಂತ ಏರಿಸ್ತಾರೆ ದೇವರಿಗೆ. ಈ ಪಾರಿಜಾತ ಹೂವಿನ ಗಿಡದ ಬಗ್ಗೆ ಮಾಹಿತಿ ನಿಮಗಿಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದ್ರಿ. ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. Thank you for watching this video. Take care.